ಸರ್, ನೀನ್ ಸಂಪಾದನೆ ಮಾಡಲ್ಲ, ನೀನ್ ಮಾತ್ರ ಎಲ್ಲರೂ ಸಂಪಾದನೆ ಮಾಡ್ಬೇಕಾ ನಿನ್ಗೆ? ನೀನ್ ಸಂಪಾದನೆ ಮಾಡಲ್ಲ ಯಾರಿಗೂ. ನಿಮ್ಮ ಅಪ್ಪ ನಿಮ್ಮಮ್ಮ ನೀನ್ ಯಾರಿಗೂ ಸಂಪಾದನೆ ಮಾಡಕ್ ಕಲ್ತ್ಕೊಂಡಿಲ್ಲ. ಆದ್ರೆ ನೀನು ಮಾತ್ರ ಸಂಪಾದನೆ ಮಾಡ್ಬೇಕಾ ಪೊಲೀಸರು?
ವಿತೌಟ್ ಪರ್ಮಿಷನ್, ವಿತೌಟ್ ಪರ್ಮಿಷನ್ ಗುಂಪು ಕಟ್ಕೊಂಡು ಬಂದಿದ್ಯಾ? ನಾನು ಇದು ವಿತೌಟ್ ಪರ್ಮಿಷನ್ ಗುಂಪು ಕಟ್ಕೊಂಡು ಬಂದು ಏನ್ ಮಾಡ್ತಾ ಇದೀಯಾ?
ಯಾರು ಸರ್?
ಯಾರು ವಿತೌಟ್ ಪರ್ಮಿಷನ್ ಗುಂಪು ಕಟ್ಕೊಂಡು ಯಾಕೆ ಬಂದಿದ್ಯಾ?
ಏನ್ ಗುಂಪು ಕಟ್ಕೊಂಡು ಯಾರು ಬಂದಿದ್ದಾರೆ ಸರ್? ನೋಡಿ, ಇದು ಮಾದನಾಯಕನಹಳ್ಳಿ ಪೊಲೀಸ್ ಠಾಣೆಯಲ್ಲಿ.
ಬಂಧುಗಳೇ ನಮಸ್ಕಾರ, ಹೇಗಿದ್ರಿ ನೀವೆಲ್ಲರೂ? ನಾನು ಸುಬ್ರಹ್ಮಣ್ಯ ಎಸ್ ಹಂಡಿಗೆ. ಬಂಧುಗಳೇ, ಈ ವಿಡಿಯೋ ಆರಂಭದಲ್ಲಿ ಒಂದಷ್ಟು ಸಣ್ಣ ಸಣ್ಣ ವಿಡಿಯೋ ತುಣುಕುಗಳನ್ನು ಗಮನಿಸಿದ್ರಿ. ಸದ್ಯ ಈ ವಿಡಿಯೋಗಳು ಸಾಮಾಜಿಕ ಜಾಲತಾಣದಲ್ಲಿ ಸಿಕ್ಕಾಪಟ್ಟೆ ವೈರಲ್ ಆಗ್ತಾ ಇದೆ, ಸಾಕಷ್ಟು ಚರ್ಚೆಗೆ ಗ್ರಾಸವಾಗಿದೆ. ನಿಮ್ಮಲ್ಲಿ ಒಂದಷ್ಟು ಜನ ಗಮನಿಸಿರಬಹುದು, ಒಂದಷ್ಟು ಜನಕ್ಕೆ ಈಗಾಗಲೇ ಘಟನೆ ಏನು ಅಂತ ಗೊತ್ತಿರಬಹುದು, ಇನ್ನೊಂದಷ್ಟು ಮಂದಿಗೆ ಏನು ಅಂತ ಅರ್ಥ ಆಗದೇ ಇರಬಹುದು. ಈ ವಿಡಿಯೋದಲ್ಲಿ ಅದೆಲ್ಲವನ್ನು ಕೂಡ ನಾನು ವಿವರಿಸ್ತಾ ಹೋಗ್ತೀನಿ. ನೀವು ವಿಡಿಯೋದಲ್ಲಿ ಗಮನಿಸ್ತಾ ಇರುವ ಹಾಗೆ ಓರ್ವ ಮಹಿಳೆಯನ್ನ ಪೊಲೀಸರು ನಡುರಸ್ತೆಯಲ್ಲಿ ಸಾರ್ವಜನಿಕವಾಗಿ ದರದರನೆ ಎಳ್ಕೊಂಡು ಹೋಗ್ತಿದ್ದಾರೆ. ಮತ್ತೊಬ್ಬನನ್ನ ಅಟ್ಟಾಡಿಸ್ಕೊಂಡು ಹೋಗಿ ಕೆಳಗಡೆ ಕೆಡವಿಕೊಂಡು ನಾಲ್ಕೈದು ಜನ ಪೊಲೀಸರು ಹೊಡಿತಾ ಇದ್ದಾರೆ. ಇನ್ನೊಂದಷ್ಟು ಅದನ್ನ ಪ್ರಶ್ನೆ ಮಾಡೋದಕ್ಕೆ ಬಂದಂತಹ ಕೆ ಆರ್ ಎಸ್ ಪಕ್ಷದ ಕಾರ್ಯಕರ್ತರನ್ನು ಕೂಡ ಅಟ್ಟಾಡಿಸ್ಕೊಂಡು ಹೋಗ್ತಿದ್ದಾರೆ. ಸದ್ಯ ಎಲ್ಲ ವಿಡಿಯೋಗಳು ಕೂಡ ವಿಪರೀತ ವೈರಲ್ ಆಗ್ತಾ ಇದೆ. ಪ್ರಕರಣ ಕೂಡ ಸ್ವಲ್ಪ ಮಟ್ಟಿಗೆ ಗಂಭೀರ ಸ್ವರೂಪವನ್ನು ಪಡೆದುಕೊಳ್ತಾ ಇದೆ. ಅದರಲ್ಲೂ ಕೂಡ ಮಹಿಳಾ ಆಯೋಗ ಈ ಘಟನೆಗೆ ಸಂಬಂಧಪಟ್ಟ ಹಾಗೆ ಎಂಟ್ರಿ ಕೊಟ್ಟಿರುವಂತಹ ಕಾರಣಕ್ಕಾಗಿ ಪ್ರಕರಣದ ಸೀರಿಯಸ್ನೆಸ್ ಇದೀಗ ಜಾಸ್ತಿ ಆಗ್ತಾ ಇದೆ. ಏನು ಘಟನೆ ಅದೆಲ್ಲವನ್ನು ಕೂಡ ನಾನು ವಿವರಿಸ್ತಾ ಹೋಗ್ತೀನಿ. ಅದಕ್ಕೂ ಮುನ್ನ ಮತ್ತೊಂದು ವಿಚಾರವನ್ನ ಪ್ರಸ್ತಾಪ ಮಾಡಬೇಕು. ಯಾಕೆ ಅಂದ್ರೆ ಈ ಘಟನೆಯಲ್ಲೂ ಕೂಡ ಇದೀಗ ಪೊಲೀಸರ ವಿರುದ್ಧವೇ ಆರೋಪವನ್ನ ಮಾಡಲಾಗ್ತಿದೆ. ಪೊಲೀಸರ ಕಡೆಗೆ ಬೆರಳು ಮಾಡಿ ತೋರಿಸಲಾಗ್ತಾ ಇದೆ. ಪೊಲೀಸರು ದೌರ್ಜನ್ಯವನ್ನ ಎಸಗಿದ್ದಾರೆ ಅಥವಾ ಪೊಲೀಸರು ಮನಸ್ಸಿಗೆ ಬಂದ ಹಾಗೆ ಸಾರ್ವಜನಿಕರನ್ನು ನಡೆಸ್ಕೊಳ್ತಾ ಇದ್ದಾರೆ ಎನ್ನುವಂತ ಆರೋಪ. ಈಗ ಮತ್ತೊಂದು ವಿಚಾರವನ್ನ ಪ್ರಸ್ತಾಪ ಮಾಡ್ತೀನಿ. ಹೆಚ್ಚು ಕಡಿಮೆ ಎರಡು ವಾರದ ಅಂತರದಲ್ಲಿ ನಮ್ಮ ಬೆಂಗಳೂರು ಪೊಲೀಸ್ ಇಲಾಖೆಯಲ್ಲಿ ಒಂದಷ್ಟು ಪ್ರಮುಖ ಬೆಳವಣಿಗೆ ಆಗಿದೆ. ಅದೇನಪ್ಪಾ ಅಂದ್ರೆ, ಎರಡು ವಾರಗಳ ಅಂತರದಲ್ಲಿ ಬರೋಬ್ಬರಿ ಹದಿನಾರು ಪೊಲೀಸರನ್ನ ಸಸ್ಪೆಂಡ್ ಮಾಡಲಾಗಿದೆ. ಒಂದು ಘಟನೆಗೆ ಸಂಬಂಧಪಟ್ಟ ಹಾಗೆ. ಅಂದ್ರೆ ಡ್ರಗ್ ಪೆಡ್ಲರ್ಗಳಿಗೆ ಪೊಲೀಸರೇ ರಕ್ಷಣೆಯನ್ನ ಕೊಡ್ತಾ ಇದ್ರು, ಅಥವಾ ಡ್ರಗ್ಸ್ ಅನ್ನ ಸಪ್ಲೈ ಮಾಡುವಂತವರಿಗೆ, ಈ ಡ್ರಗ್ಸ್ ಅನ್ನ ಸಪ್ಲೈ ಮಾಡುವಂತವರು ಅದೆಷ್ಟೋ ಕುಟುಂಬಗಳನ್ನ ಬೀದಿಗೆ ತರ್ತಾ ಇದ್ದಾರೆ, ಕುಟುಂಬಗಳು ಸರ್ವನಾಶ ಆಗೋದಕ್ಕೆ ಅವರು ಕಾರಣ ಆಗ್ತಿದ್ದಾರೆ. ಅಂತವರನ್ನ ಹಿಡಿಬೇಕಿತ್ತು, ಅಂತವರನ್ನ ಹೆಡೆಮುರಿ ಕಟ್ಟಬೇಕಿತ್ತು. ಆದರೆ ಹಣದ ಆಸೆಗೆ ಬಿದ್ದು ಪೊಲೀಸರು ಆ ಡ್ರಗ್ ಪೆಡ್ಲರ್ಗಳಿಗೆ ಸಾಥ್ ಕೊಟ್ರು ಎನ್ನುವಂತ ಆರೋಪದ ಅಡಿಯಲ್ಲಿ ಹನ್ನೊಂದು ಮಂದಿ ಪೊಲೀಸರನ್ನ ಮೊದಲಿಗೆ ಸಸ್ಪೆಂಡ್ ಮಾಡಲಾಯಿತು. ಇನ್ಸ್ಪೆಕ್ಟರ್ ಸೇರಿದಂತೆ, ಹೆಡ್ ಕಾನ್ಸ್ಟೇಬಲ್ ಸೇರಿದಂತೆ, ಕಾನ್ಸ್ಟೇಬಲ್ಗಳು ಒಟ್ಟಾರೆ ಸೇರಿ ಹನ್ನೊಂದು ಮಂದಿಯನ್ನ ಸಸ್ಪೆಂಡ್ ಮಾಡಲಾಯಿತು. ಸಾಮಾನ್ಯ ವಿಚಾರ ಅಲ್ಲ. ಸಸ್ಪೆಂಡೇ ಬಹಳ ದೊಡ್ಡ ಶಿಕ್ಷೆಯ, ಅದೆಲ್ಲ ಆನಂತರದ ಪ್ರಶ್ನೆ. ಆದ್ರೆ ಸಸ್ಪೆಂಡ್ ಮಾಡಿದ್ದಾರೆ ಅಂದ್ರೆ ಅರ್ಥ ಏನು? ಅವ್ರು ತಪ್ಪು ಮಾಡಿದ್ದಾರೆ ಎನ್ನುವಂತ ಅರ್ಥ. ಅದಾದ ಬಳಿಕ ಮತ್ತೊಂದು ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಒಟ್ಟು ಐದು ಮಂದಿಯನ್ನ ಸಸ್ಪೆಂಡ್ ಮಾಡಲಾಯಿತು. ಒಟ್ಟಾರೆಯಾಗಿ ಸಸ್ಪೆಂಡ್ ಆದ ಪೊಲೀಸರ ಸಂಖ್ಯೆ ಹದಿನಾರು. ಎಲ್ಲರ ವಿರುದ್ಧವೂ ಕೂಡ ಕೇಳಿ ಬಂದಂತ ಆರೋಪ ಏನು? ಜನರ ಜೊತೆಗೆ ಅತ್ಯಂತ ಕೆಟ್ಟ ವರ್ತನೆ, ಎಫ್ I R ಹಾಕೋದಿಕ್ಕೆ ಹಣವನ್ನ ಕೇಳ್ತಿದ್ದಾರೆ, ಜನರ ಮೇಲೆ ದೌರ್ಜನ್ಯವನ್ನ ಎಸಗ್ತಾ ಇದ್ದಾರೆ, ಪ್ರತಿ ತಿಂಗಳು ಲಕ್ಷ ಲಕ್ಷ ಮಾಮೂಲಿಯನ್ನ ಪಡಿತಾ ಇದ್ದಾರೆ. ಎಲ್ಲ ಆರೋಪದ ಅಡಿಯಲ್ಲಿ. ಅದರಲ್ಲೂ ಕೂಡ ಓರ್ವ ಇನ್ಸ್ಪೆಕ್ಟರ್ ಮೇಲೆ, ಹಲ್ಸೂರ್ ಗೇಟ್ ಪೊಲೀಸ್ ಠಾಣೆ ಇನ್ಸ್ಪೆಕ್ಟರ್ ಮೇಲೆ ಇದ್ದಂತ ಆರೋಪ ಏನು? ಯಾರೋ ಒಬ್ರು ಉದ್ಯಮಿಯನ್ನ ಮಧ್ಯರಾತ್ರಿ ಕರ್ಕೊಂಡು ಬಂದು ಹೆದರ್ಸಿ ಹತ್ತು ಲಕ್ಷ ರೂಪಾಯಿ ಹಣವನ್ನ ಕಿತ್ಕೊಂಡು ಕಳಿಸಿದ್ದಾರೆ ಎನ್ನುವಂತ ಆರೋಪ. ಈ ಆರೋಪದ ಮೇಲೆ ಅವರೆಲ್ಲರನ್ನೂ ಕೂಡ ಸಸ್ಪೆಂಡ್ ಮಾಡಲಾಗಿದೆ. ಆನಂತರ ಪೊಲೀಸ್ ಇಲಾಖೆಗೆ ಬರ್ತಾರೆ ಏನು ಅಂತ ಆನಂತರದ ವಿಚಾರ. ಅದು ನಾನು ಹೇಳಕ್ ಹೊರಟಿರೋದೇನಪ್ಪ ಅಂದ್ರೆ, ಸಸ್ಪೆಂಡ್ ಮಾಡಿದ್ದಾರೆ ಅಂದ್ರೆ ಅವರೆಲ್ಲರೂ ಕೂಡ ತಪ್ಪು ಮಾಡಿದ್ದಾರೆ ಎನ್ನುವಂತ ಅರ್ಥ. ಹಾಗೆ ಅವ್ರ ವಿರುದ್ಧ ಕ್ರಮ ತೆಗೆದುಕೊಂಡಿದ್ಯಾರು? ಪೊಲೀಸ್ ಇಲಾಖೆ. ಆ ತಪ್ಪುಗಳನ್ನ ಪತ್ತೆ ಹಚ್ಚಿದ್ಯಾರು? ಇದೇ ಪೊಲೀಸ್ ಇಲಾಖೆ. ಅಂದ್ರೆ ಪೊಲೀಸ್ ಇಲಾಖೆಯೇ ತಮ್ಮ ಒಳಗೆ ಆಗ್ತಿದ್ದಂತ, ಅಂದ್ರೆ ತಮ್ಮ ಒಳಗಡೆ ಇದ್ದಂತ ಈ ಹುಳುಗಳನ್ನ ಪತ್ತೆ ಹಚ್ಚಿ ಅವರನ್ನ ಸದ್ಯಕ್ಕೆ ತಾತ್ಕಾಲಿಕವಾಗಿ ಹೊರ ಹಾಕುವಂತ ಕೆಲಸವನ್ನ ಮಾಡಿದೆ. ಯಾಕೆ ಈ ವಿಚಾರವನ್ನು ನಾನಿಲ್ಲಿ ಪ್ರಸ್ತಾಪ ಮಾಡಿದೆ ಅಂದ್ರೆ, ಇತ್ತೀಚಿನ ದಿನಗಳಲ್ಲಿ ಪೊಲೀಸರ ವಿರುದ್ಧ ಇಂತಹ ಆರೋಪಗಳ ಸಂಖ್ಯೆ ಇದೀಗ ಜಾಸ್ತಿ ಆಗ್ತಾ ಇದೆ. ನನಗೆ ಅದೇ ಅನ್ಸೋದು, ಯಾಕೆ ಅಂದ್ರೆ ಇವರೆಲ್ಲರೂ ಹೇಗೆ ಈ ರೀತಿಯಾಗಿ ಯಾರ್ದೋ ಕಂಡವ್ರ ದುಡ್ಡನ್ನ ಕಿತ್ಕೊಂಡು ಬಂದು ತಮ್ಮ ಹೆಂಡತಿ ಮಕ್ಕಳಿಗೆ ಊಟ ಹಾಕ್ತಾರೋ, ಅದು ಹೇಗೆ ನೆಮ್ಮದಿಯಾಗಿ ರಾತ್ರಿ ನಿದ್ರೆ ಮಾಡ್ತಾರೋ ಒಂದು ಕೂಡ ಅರ್ಥ ಆಗೋದಿಲ್ಲಪ್ಪ. ಒಟ್ಟಾರೆಯಾಗಿ ಇವ್ರ ಮೇಲೆ ಇತ್ತೀಚಿನ ದಿನಗಳಲ್ಲಿ ಇಂತಹ ಗಂಭೀರ ಆರೋಪಗಳ ಸಂಖ್ಯೆ ಜಾಸ್ತಿ ಆಗ್ತಾ ಇದೆ. ದೌರ್ಜನ್ಯ ಎಸಗ್ತಾ ಇದ್ದಾರೆ, ಜನರ ಜೊತೆಗೆ ಸರಿಯಾದ ರೀತಿಯಲ್ಲಿ ಮಾತಾಡ್ತಾ ಇಲ್ಲ, ಅಥವಾ ಜನ ಪ್ರಶ್ನೆ ಮಾಡೋದಕ್ಕೆ ಬಂದ್ರೆ ಅವ್ರ ಮೇಲೆ ದಬ್ಬಾಳಿಕೆ ಮಾಡ್ತಿದ್ದಾರೆ. ಇಂಥ ಆರೋಪಗಳ ಸಂಖ್ಯೆ ಕೂಡ ಜಾಸ್ತಿ ಆಗ್ತಿದೆ. ಈಗ ಕೇಳಿ ಬಂದಿರುವಂತಹ ಆರೋಪವೂ ಕೂಡ ಅದೇ. ಸದ್ಯಕ್ಕೆ ಆರೋಪದ ಹಂತದಲ್ಲಿದೆ, ಮುಂದೆ ಏನಾಗುತ್ತೆ ಅಂದ್ರೆ ಕಾದ್ ನೋಡೋಣ. ಸದ್ಯಕ್ಕೆ ಕೇಳಿ ಬಂದಿರುವಂತಹ ಆರೋಪ ಏನು ಅದನ್ನ ನಾನು ನಿಮ್ಮ ಮುಂದೆ ಪ್ರಸ್ತಾಪ ಮಾಡ್ತೀನಿ. ಬೆಂಗಳೂರು ಹೊರವಲಯ, ಹೆಚ್ಚು ಕಡಿಮೆ ನೆಲಮಂಗಲದ ಸಮೀಪ ದಾಸನಪುರ ಇದೆಯಲ್ಲ, ಆ ದಾಸನಪುರ ಎ ಪಿ ಎಂ ಸಿಯಲ್ಲಿ ಏಜೆಂಟರ ಹಾವಳಿ ಜಾಸ್ತಿ ಆಗಿದೆ, ರೈತರಿಗೆ ಅವರಿಂದ ಅನ್ಯಾಯ ಆಗ್ತಾ ಇದೆ, ವಿಪರೀತವಾಗಿ ಕಮಿಷನ್ ಹಣ ತಿಂತಿದ್ದಾರೆ ಎನ್ನುವಂತ ಆರೋಪ. ಹೊಸ ಆರೋಪ ಏನಲ್ಲ ಬಿಡಿ, ಪ್ರತಿ ಎ ಪಿ ಎಂ ಸಿಯಲ್ಲೂ ಕೂಡ ಅಂತ ಆರೋಪಗಳೆಲ್ಲವೂ ಕೂಡ ಇದ್ದೇ ಇದೆ. ಒದ್ದಾಡೋದು ರೈತರು, ಕಷ್ಟಪಡೋದು ರೈತರು, ಬೇವರು ಸುರಿಸೋದು ರೈತರು, ಆದ್ರೆ ಏಜೆಂಟರು ಆರಾಮಾಗಿ ಅಂದ್ರೆ ಅವರಿಂದ ಕಿತ್ಕೊಂಡು ತಿಂತಾರೆ, ಆ ರೀತಿಯೆಲ್ಲ ಆರೋಪಗಳೆಲ್ಲವೂ ಕೂಡ ಇದೆ ಬಿಡಿ. ಇಲ್ಲೂ ಕೂಡ ಅದೇ ರೀತಿಯಾದಂಥ ಆರೋಪ ಇತ್ತು. ಈ ಆರೋಪ ಇದ್ದಂಥ ಕಾರಣಕ್ಕಾಗಿ ಅಲ್ಲಿ ಒಂದಷ್ಟು ಮಂದಿ ಪ್ರತಿಭಟನೆಗೆ ಅಂತ ಹೋಗಿರ್ತಾರೆ, ಕೆ ಆರ್ ಎಸ್ ಪಕ್ಷದವರು ಕೂಡ ಅಲ್ಲಿ ಹೋಗಿರ್ತಾರೆ. ಆಗ ಪ್ರತಿಭಟನಾಕಾರರ ಮೇಲೆ ಪೊಲೀಸರು ದೌರ್ಜನ್ಯವನ್ನ ಎಸಗಿದ್ರು ಎನ್ನುವಂತ ಆರೋಪ. ಓರ್ವ ಮಹಿಳೆಯ ಮೊಬೈಲ್ ಅನ್ನ ಕಿತ್ಕೊಳ್ತಾರೆ. ಆ ಮಹಿಳೆಯನ್ನ madanayakanahalli police ಠಾಣೆಯ ಇನ್ಸ್ಪೆಕ್ಟರ್ ಆಗಿರುವಂತ ಮುರಳೀಧರ್ ದರ ದರನೆ ಎಳ್ಕೊಂಡು ಹೋಗಿಬಿಡ್ತಾರೆ ಅಂತ ಕಣ್ಣಿಗೆ ಕಾಣುವ ರೀತಿಯಲ್ಲಿ ಇದೆ. ಸಾಧಾರಣವಾಗಿ ಮಹಿಳೆಯರನ್ನ ಅರೆಸ್ಟ್ ಮಾಡುವ ಸಂದರ್ಭದಲ್ಲಿ ಅಥವಾ ಮಹಿಳೆಯರನ್ನ ವಶಕ್ಕೆ ತೆಗೆದುಕೊಳ್ಳುವಂತ ಸಂದರ್ಭದಲ್ಲಿ ಮಹಿಳಾ ಕಾನ್ಸ್ಟೇಬಲ್ ಇರಬೇಕಾಗತ್ತೆ, ಅಥವಾ ಮಹಿಳಾ ಕಾನ್ಸ್ಟೇಬಲ್ಗಳೇ ಆ ಕೆಲಸವನ್ನ ಮಾಡಬೇಕಾಗತ್ತೆ. ಆದ್ರೆ ಇಲ್ಲಿ ಸ್ವತಃ ಇನ್ಸ್ಪೆಕ್ಟರ್ ಆಗಿರುವಂತಹ ಮುರಳೀಧರ್ ಅವರು ಆ ಮಹಿಳೆಯನ್ನ ಕಣ್ಣಿಗೆ ಕಾಣುವ ರೀತಿಯಲ್ಲಿ ದರ ದರನೆ ಎಳ್ಕೊಂಡು ಹೋಗಿಬಿಡ್ತಾರೆ ಸಾರ್ವಜನಿಕವಾಗಿ ನಡು ರಸ್ತೆಯಲ್ಲಿ. ಆ ಮಹಿಳೆ ಏನಾದ್ರೂ ಟೆರರಿಸ್ಟಾ? ಅಲ್ಲ. ಆ ಮಹಿಳೆ ಏನಾದ್ರೂ ಮಾಡಬಾರ್ದಂತ ಕೃತ್ಯವನ್ನ ಎಸಗಿದ್ರ? ಇಲ್ಲ. ಆ ಮಹಿಳೆಯಿಂದ ಏನು ಭಾರೀ ದೊಡ್ಡ ಮಟ್ಟಿಗಿನ ಅನ್ಯಾಯ ಆಗಿತ್ತಾ? ಇಲ್ಲ. ಆ ಮಹಿಳೆ ಏನಾದ್ರೂ ಕೋಟ್ಯಾಂತರ ರೂಪಾಯಿ ಭ್ರಷ್ಟಾಚಾರವನ್ನ ಎಸಗಿದ್ರ? ಇಲ್ಲ. ಆದರೂ ಕೂಡ ಆ ಮಹಿಳೆಗೂ ಒಂದು ಮಾನ ಅಂತ ಇರುತ್ತೆ, ಆ ಮಹಿಳೆಗೂ ಒಂದು ಸಮಾಜದಲ್ಲಿ ಗೌರವ ಅಂತ ಇರುತ್ತೆ. ಆದರೆ ಅದ್ಯಾವುದನ್ನೂ ಕೂಡ ಲೆಕ್ಕಿಸದೆ ಆ ಮಹಿಳೆಯೂ ಒಬ್ಬರು ಮನುಷ್ಯರು. ನಮಗೆ ಹೇಗೆ ಘನತೆ ಗೌರವ ಇದೆಯೋ ಆ ಮಹಿಳೆಗೂ ಕೂಡ ಈ ಸಮಾಜದಲ್ಲಿ ಘನತೆ ಗೌರವ ಇದೆ, ಬದುಕುವಂತ ಹಕ್ಕಿದೆ. ಅದ್ಯಾವುದನ್ನು ಕೂಡ ಅವರು ಗಮನಿಸದೆ ನಡು ರಸ್ತೆಯಲ್ಲಿ ಸಾರ್ವಜನಿಕವಾಗಿ ಎಲ್ಲರ ಕಣ್ಣಿಗೆ ಕಾಣುವ ರೀತಿಯಲ್ಲಿ ಆ ಮಹಿಳೆಯನ್ನ ದರ ದರನೆ ಎಳ್ಕೊಂಡು ಹೋಗಿಬಿಡ್ತಾರೆ. ಆಗ ಅಲ್ಲಿದ್ದಂಥ ಕೆ ಆರ್ ಎಸ್ ಪಕ್ಷದವರು ಕೂಡ ತಮ್ಮ ಪ್ರತಿಭಟನೆಯನ್ನ ಇನ್ನಷ್ಟು ತೀವ್ರಗೊಳಿಸ್ತಾರೆ. ಆಗ ಪೊಲೀಸರು ಏನ್ ಮಾಡ್ತಾರೆ, ಆ ಪ್ರತಿಭಟನಾಕಾರನ ಅಟ್ಟಾಡಿಸ್ತಾರೆ, ಓಡಿಸ್ಕೊಂಡು ಹೋಗ್ತಾರೆ. ಇವರೇನೋ ಭಾರಿ ದೊಡ್ಡ ಕಳ್ತನ ಮಾಡಿದ್ದಾರೆ, ದರೋಡೆ ಮಾಡಿಬಿಟ್ಟಿದ್ದಾರೆ, ಇನ್ನೊಬ್ಬರ ಜೀವವನ್ನು ತೆಗೆದು ಬಿಟ್ಟಿದ್ದಾರೆ ಎನ್ನುವ ರೀತಿಯಲ್ಲಿ. ಹಾಗೆ ಮಾಡಿದಂಥವ್ರನ್ನು ಪೊಲೀಸರು ಆ ರೀತಿಯಾಗಿ ಟ್ರೀಟ್ ಮಾಡೋದಿಲ್ಲ ಬಿಡಿ. ಒಟ್ಟಾರೆಗೆ ಅವರನ್ನು ಕೂಡ ಅಟ್ಟಾಡಿಸ್ಕೊಂಡು ಹೋಗಿಬಿಡ್ತಾರೆ. ಒಬ್ಬ ಕೈಗೆ ಸಿಗ್ತಾ ಇದ್ದ ಹಾಗೆ ಆತನ ಕೆಳಗಡೆ ಹಾಕೊಂಡು ನಾಲ್ಕೈದು ಜನ ಚೆನ್ನಾಗಿ ತುಳಿದು ಹಾಕಿಬಿಡ್ತಾರೆ. ಒಟ್ಟಾರೆಯಾಗಿ ಆ ರೀತಿಯಾಗಿ ಅವನ್ನೆಲ್ಲರನ್ನು ಕೂಡ ಧಾರ ಧಾರನೆ ಎಳ್ಕೊಂಡು ಹೋಗ್ಬಿಡ್ತಾರೆ. ಅದರಲ್ಲಿ ಓರ್ವ ವ್ಯಕ್ತಿಯನ್ನ ಬಲವಂತವಾಗಿ ಆತನಿಂದ ಫೋನನ್ನು ಕೂಡ ಕಿತ್ಕೊಳ್ಳಲಾಗುತ್ತೆ. ಈ ರೀತಿಯಾಗಿ ಆರೋಪ ಕೇಳಿ ಬಂದಿದ್ದು ಇಬ್ಬರ ವಿರುದ್ಧ. ಒಂದು ಮಾದನಾಯಕನಹಳ್ಳಿಯ ಪೊಲೀಸ್ ಠಾಣೆ ಮುರಳೀಧರ್ ಎನ್ನುವಂತ ಇನ್ಸ್ಪೆಕ್ಟರ್, ಇನ್ನೊಬ್ರು ನೆಲಮಂಗಲ ಗ್ರಾಮಾಂತರ ಠಾಣೆ ನರೇಂದ್ರ ಬಾಬು ಅಂತ ಇನ್ಸ್ಪೆಕ್ಟರ್ ನರೇಂದ್ರ ಬಾಬು, ಇವರ ವಿರುದ್ಧಲೂ ಕೂಡ ಆರೋಪ ಕೇಳಿ ಬಂದಿದೆ. ನಾನು ಅವರು ತಪ್ಪೇ ಮಾಡಿಬಿಟ್ಟಿದ್ದಾರೆ ಅಂತ ನಾನು ಈಗಲೇ ಹೇಳ್ತಾ ಇಲ್ಲ, ಬಟ್ ವಿಡಿಯೋದಲ್ಲಿ ನಮ್ಮ ಕಣ್ಣಿಗೆ ಒಂದಷ್ಟೆಲ್ಲವೂ ಕೂಡ ಕಾಣಿಸ್ತಾ ಇದೆ. ಸದ್ಯಕ್ಕೆ ಅವ್ರ ವಿರುದ್ಧ ಆರೋಪ ಕೇಳಿ ಬಂದಿದೆ. ಏನ್ ಆರೋಪ ಅನ್ನೋದನ್ನ ನಾನು ನಿಮ್ಮ ಮುಂದೆ ಪ್ರಸ್ತಾಪ ಮಾಡ್ತಾ ಇದ್ದೇನೆ. ಇಷ್ಟ ಆಯ್ತಾ, ಇಷ್ಟವ್ರನ್ನ ಎಳ್ಕೊಂಡು ಹೋದ್ರು. ಒಟ್ಟಾರೆಯಾಗಿ ಇದಕ್ಕೆ ಸಂಬಂಧಪಟ್ಟ ಹಾಗೆ ಮೂರು ಜನರನ್ನ ಪೊಲೀಸರು ಬಂಧಿಸಿ ಬಿಡ್ತಾರೆ. ಸರ್ಕಾರಿ ಕೆಲಸ ಕಡ್ಡಿ ಹಾಗೆ ಹೇಗೆ ಎನ್ನುವಂತ ಒಂದಷ್ಟು ಆರೋಪವನ್ನು ಹೊರಿಸಿ ಮೂವರನ್ನ ಬಂಧಿಸಿ ಬಿಡ್ತಾರೆ ಕೆ ಆರ್ ಎಸ್ ಪಕ್ಷದವರನ್ನ. ಅವ್ರನ್ನ ಬಂಧಿಸ್ತಾ ಇದ್ದಾಗ ಏನ್ ಮಾಡ್ತಾರೆ, ಕೆ ಆರ್ ಎಸ್ ಪಕ್ಷದ ಕಾರ್ಯದರ್ಶಿಯಾಗಿರುವಂತಹ ರಘು ಜಾಣಗೆರೆ ಇದ್ದಾರಲ್ಲ, ಅವರು ತಮ್ಮದೇ ಆದಂತ ಒಂದು ಇವ್ರನ್ನ ಕರ್ಕೊಂಡು ಸೀದಾ ಪೊಲೀಸ್ ಠಾಣೆ ಮುಂದೆ ಹೋಗ್ತಾರೆ. ಪೊಲೀಸ್ ಠಾಣೆ ಮುಂದೆ ಹೋಗಿ ಅವ್ರು ಪ್ರಶ್ನೆ ಮಾಡೋದಕ್ಕೆ ಶುರು ಮಾಡ್ಕೊಳ್ತಾರೆ. ಯಾಕೆ ಅವ್ರನ್ನ ಅರೆಸ್ಟ್ ಮಾಡಿದ್ರಿ, ಅವ್ರು ಮಾಡಿದಂತಹ ತಪ್ಪೇನು, ಹಾಗೆ ಹೀಗೆ ಅಂತ ಅವರಲ್ಲಿ ಕೇಳೋದಕ್ಕೆ ಶುರು ಮಾಡ್ತಾ ಇದ್ದ ಹಾಗೆ ಅದಕ್ಕೆ ಸಂಬಂಧಪಟ್ಟ ಹಾಗೆಯೂ ಕೂಡ ಎಲ್ಲಾ ವಿಡಿಯೋಗಳು ಕೂಡ ರೆಕಾರ್ಡ್ ಆಗಿದ್ದಾವೆ. ಕೇಳೋದಕ್ಕೆ ಶುರು ಮಾಡ್ತಾ ಇದ್ದ ಹಾಗೆ ಮತ್ತೆ ಅಲ್ಲಿ ಇನ್ಸ್ಪೆಕ್ಟರ್ ಆಗಿರುವಂತಹ ಮುರಳೀಧರ್ ಅವರು ವಾಯ್ಸ್ ಅನ್ನ ರೈಸ್ ಮಾಡೋದಕ್ಕೆ ಶುರು ಮಾಡ್ಕೊಳ್ತಾರೆ. ಅಲ್ಲೂ ಕೂಡ ಅಷ್ಟೇ ಕಾರ್ಯಕರ್ತರನ್ನ ಅಟ್ಟಾಡಿಸಲಾಗುತ್ತೆ. ಅವ್ರನ್ನ ಫೋರ್ಸ್ಫುಲಿ ಅವ್ರ ಮೇಲೂ ಕೂಡ ಅಲ್ಲಿ ಸರ್ಕಾರಿ ಕೆಲಸಕ್ಕೆ ಅಡ್ಡಿ, ಪೊಲೀಸ್ ಸ್ಟೇಷನ್ ಎದುರುಗಡೆ ಗುಂಪು ಕಟ್ಟಿಕೊಂಡು ಬಂದರು ಎನ್ನುವ ರೀತಿಯಲ್ಲಿ ಅವರನ್ನು ಕೂಡ ಅರೆಸ್ಟ್ ಮಾಡ್ತಾರೆ. ಒಟ್ಟಾರೆಯಾಗಿ ಆರು ಜನರನ್ನ, ಮೊದಲಿಗೆ ಮೂರು ಜನರನ್ನ, ಆನಂತರ ಮತ್ತೆ ಆರು ಜನರನ್ನ ಅರೆಸ್ಟ್ ಮಾಡ್ತಾರೆ. ಅವರೆಲ್ಲರನ್ನು ಕೂಡ ನ್ಯಾಯಾಂಗ ಬಂಧನಕ್ಕೂ ಕೂಡ ವಿಧಿಸಲಾಗುತ್ತೆ. ಒಂದು ದಿನ ಒಂದು ದಿನ ಮಾಡದಂತ ತಪ್ಪಿಗೆ ಜೈಲಲ್ಲಿ ಕಳೆದು ವಾಪಸ್ ಬರುವಂತ ಪರಿಸ್ಥಿತಿ ಕೂಡ ನಿರ್ಮಾಣ ಆಗುತ್ತೆ. ಇಷ್ಟು ಆದಂತಹ ಘಟನೆ ಸದ್ಯ ಅದಕ್ಕೆ ಸಂಬಂಧಪಟ್ಟಂತ ದೃಶ್ಯಗಳೇ ವೈರಲ್ ಆಗ್ತಾ ಇರೋದು. ಇಲ್ಲಿ ಇರುವಂತಹ ಪ್ರಶ್ನೆ ಏನಪ್ಪಾ ಅಂದ್ರೆ, ಈ ರೀತಿಯಾಗಿ ಪ್ರತಿಭಟನಾಕಾರರ ಮೇಲೆ ಈ ರೀತಿ ದಬ್ಬಾಳಿಕೆ ಮಾಡೋದು ಎಷ್ಟರ ಮಟ್ಟಿಗೆ ಸರಿ, ದೌರ್ಜನ್ಯ ಎಸಗೋದು ಎಷ್ಟರ ಮಟ್ಟಿಗೆ ಸರಿ, ಅವ್ರನ್ನ ಅಟ್ಟಾಡಿಸ್ಕೊಂಡು ಹೊಡೆಯೋದು ಎಷ್ಟರ ಮಟ್ಟಿಗೆ ಸರಿ ಅನ್ನುವಂಥ ಪ್ರಶ್ನೆ. ಹಾಗೆ ಪೊಲೀಸ್ ಸ್ಟೇಷನ್ ಎದುರುಗಡೆ ಪ್ರಶ್ನೆ ಮಾಡೋದಕ್ಕೆ ಬಂದ್ಬಿಟ್ರೆ ಅದು ಸರ್ಕಾರಿ ಕೆಲಸಕ್ಕೆ ಅಡ್ಡಿ ಆಗಿಬಿಡುತ್ತಾ, ಸರ್ಕಾರಿ ಕೆಲಸವನ್ನ ತಡೆದ ರೀತಿಯಲ್ಲಿ ಆಗಿಬಿಡುತ್ತಾ, ಇಂಥ ಎಲ್ಲ ಪ್ರಶ್ನೆಗಳು ಕೂಡ ಇದೆ. ಒಟ್ಟಾರೆ ಅವ್ರ ಮೇಲೆ ಕೇಸ್ ಹಾಕಿದ್ದು ಆಯ್ತು, ಅವ್ರನ್ನ ಜೈಲಿಗೆ ಕಳಿಸಿದ್ದಾಯ್ತು, ಹೊರಗಡೆ ಬಂದು ಕರ್ಕೊಂಡ್ಬಂದಿದ್ದಾಯ್ತು. ಈಗ ಏನಾಗಿದೆ ಅಂದ್ರೆ, ಇದೇ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಮಹಿಳಾ ಆಯೋಗ ಮಧ್ಯಪ್ರವೇಶವನ್ನ ಮಾಡಿದೆ. ಮಧ್ಯಪ್ರವೇಶವನ್ನ ಮಾಡ್ತಾ ಇದ್ದ ಹಾಗೆ ಪ್ರಕರಣ ಇನ್ನಷ್ಟು ಗಂಭೀರ ಸ್ವರೂಪವನ್ನು ಪಡೆದುಕೊಂಡಿದೆ. ಮಹಿಳಾ ಆಯೋಗ ಈಗ ಒಂದು ಪತ್ರವನ್ನ ಬರೆದಿದೆ. ಯಾರಿಗೆ? ಪೊಲೀಸ್ ಅಧೀಕ್ಷಕರಿಗೆ ಒಂದು ಪತ್ರವನ್ನ ಅವರು ಬರೆದಿದ್ದಾರೆ, ಬೆಂಗಳೂರು ಗ್ರಾಮಾಂತರ ಜಿಲ್ಲೆ. ಆ ಪತ್ರದಲ್ಲಿ ಒಂದಷ್ಟು ವಿಚಾರವನ್ನು ಅವರು ಪ್ರಸ್ತಾಪ ಮಾಡಿದ್ದಾರೆ. ಏನು? ಅನ್ಯಾಯಕ್ಕೆ ಒಳಗಾದ ರೈತರ ಪರವಾಗಿ ಕರ್ನಾಟಕ ರಾಷ್ಟ್ರ ಸಮಿತಿ ಕಾರ್ಯಕರ್ತರು ನ್ಯಾಯ ಕೇಳೋದಿಕ್ಕೆ madanayakanahalli police ಠಾಣೆಗೆ ಹೋದಾಗ ಸುಳ್ಳು ಕೇಸ್ನಲ್ಲಿ ಬಂಧಿಸಿದ್ದು, ಅದನ್ನು ಪ್ರಶ್ನಿಸಲು ತೆರಳಿದ್ದ ಕಾರ್ಯಕರ್ತರಿಗೆ ನೆಲಮಂಗಲ ಠಾಣೆಯ ಇನ್ಸ್ಪೆಕ್ಟರ್ ನರೇಂದ್ರ ಬಾಬು ಮೊಬೈಲ್ ಕಸಿದು ಬೆದರಿಕೆ ಹಾಕಿದ್ದಲ್ಲದೆ ವಿಡಿಯೋ ಚಿತ್ರೀಕರಿಸಿದ್ದಕ್ಕೆ ಆಕ್ಷೇಪ ವ್ಯಕ್ತಪಡಿಸಿದ್ದು. ಇನ್ನೊಂದೆಡೆ madanayakanahalli police ಠಾಣೆ ಇನ್ಸ್ಪೆಕ್ಟರ್ ಮೊಬೈಲ್ ಮಹಿಳೆಯ ಮೊಬೈಲ್ ಅನ್ನು ಕಸಿದುಕೊಂಡು ಸಾರ್ವಜನಿಕವಾಗಿ ನಡುರಸ್ತೆಯಲ್ಲಿ ದರದರನೆ ಎಳ್ಕೊಂಡು ಹೋಗಿ ದೌರ್ಜನ್ಯವೆಸಗಿರುವ ಅಮಾನುಷ ಕೃತ್ಯದ ಬಗ್ಗೆ ವರದಿಯಾಗಿರುತ್ತದೆ. ಮಹಿಳೆಯ ಮೇಲೆ ನಡೆದಿರುವ ದೌರ್ಜನ್ಯವನ್ನ ರಾಜ್ಯ ಮಹಿಳಾ ಆಯೋಗವು ತೀವ್ರವಾಗಿ ಖಂಡಿಸಿ ಗಂಭೀರವೆಂದು ಪರಿಗಣಿಸಿರುತ್ತದೆ. ಆದ್ದರಿಂದ ಸದರಿ ಪ್ರಕರಣದ ಬಗ್ಗೆ ನಿಯಮಾನುಸಾರ ಪರಿಶೀಲಿಸಿ ಕ್ರಮ ಕೈಗೊಂಡು ಇದಕ್ಕೆ ಕಾರಣಕರ್ತರಾದವರ ವಿರುದ್ಧ ಸೂಕ್ತ ಕ್ರಮ ಕೈಗೊಳ್ಳಬೇಕು. ಕೈಗೊಂಡ ಕ್ರಮದ ವರದಿಯನ್ನ ಆಯೋಗಕ್ಕೆ ಅತಿ ಶೀಘ್ರದಲ್ಲಿ ಕಳಿಸಿಕೊಡುವಂತೆ ಕೋರ್ತಿದ್ದೇವೆ ಎನ್ನುವ ರೀತಿಯಲ್ಲಿ ಪತ್ರವನ್ನ ಬರೆದಿದ್ದಾರೆ. ಮಹಿಳಾ ಆಯೋಗದ ನಡೆಯನ್ನ ನಾವೆಲ್ಲರೂ ಕೂಡ ಗೌರವಿಸಲೇಬೇಕು ಅಥವಾ ಶ್ಲಾಘಿಸಲೇಬೇಕು. ಒಂದೊಳ್ಳೆ ನಿರ್ಧಾರವನ್ನು ತೆಗೆದುಕೊಂಡಿದ್ದಾರೆ. ನೋಡೋಣ, ಇದಕ್ಕೆ ಸಂಬಂಧಪಟ್ಟ ಹಾಗೆ ಪರಿಶೀಲನೆ ಮಾಡಿ ಏನಂತ ವರದಿ ಬರುತ್ತೆ ಕಾದ್ ನೋಡೋಣ. ಪೊಲೀಸರು ಮಾಡಿ ತಪ್ಪು ಅಂತನಾ, ಏನ್ ಕತೆ, ಅವ್ರ ವಿರುದ್ಧ ಏನಾದರೂ ಕ್ರಮ ಆಗುತ್ತಾ, ಅದೆಲ್ಲವೂ ಕೂಡ ಮುಂದಿನ ದಿನಗಳಲ್ಲಿ ತಿಳಿಯುತ್ತೆ. ಆದ್ರೆ ಇಷ್ಟು ಡೆವಲಪ್ಮೆಂಟ್ ಆಗಿತ್ತು, ಅದನ್ನ ನಿಮ್ಮ ಗಮನಕ್ಕೆ ತರಬೇಕಾಗಿತ್ತು, ಆ ಕೆಲಸವನ್ನ ಮಾಡ್ತಾ ಇದ್ದೇನೆ. ಒಟ್ಟಾರೆಯಾಗಿ ಪೊಲೀಸ್ ಇಲಾಖೆಯ ಬಗ್ಗೆ ಗಂಭೀರವಾಗಿ ರಾಜ್ಯ ಸರ್ಕಾರ ಯೋಚನೆಯನ್ನ ಮಾಡಲೇಬೇಕಾಗ್ಬಿಟ್ಟಿದೆ. ಇಲ್ಲ ಅಂತ ಆಗ್ಬಿಟ್ರೆ ಜನ ಪೊಲೀಸ್ ಠಾಣೆಗೆ ದೂರ್ ಕೊಡೋದಿಕ್ಕೆ ಹೋಗೋದಿಕ್ಕೆ ಭಯ ಪಡ್ತಾರೆ, ಅಥವಾ ಪೊಲೀಸರ ಹತ್ರ ಹೋಗೋದಿಕ್ಕೆ ಭಯ ಪಟ್ಬಿಡ್ತಾರೆ. ಪೊಲೀಸರು ಅಂದ್ರೆ ಜನಸ್ನೇಹಿ ಆಗಿರ್ಬೇಕು. ಎಲ್ಲ ಸಂದರ್ಭದಲ್ಲೂ ಕೂಡ ಒರಟುತನವನ್ನ ಪ್ರದರ್ಶನ ಮಾಡ್ತೀವಿ ಅನ್ನೋದಲ್ಲ. ಹೌದು, ಒಂದಷ್ಟು ವಿಚಾರದಲ್ಲಿ ನಿರ್ದಾಕ್ಷಿಣ್ಯವಾಗಿ ನಡೆದುಕೊಳ್ಬೇಕು, ಒರಟುತನವನ್ನ ಪ್ರದರ್ಶನ ಮಾಡಬೇಕು. ಆದ್ರೆ ಇರುವಂತ ಪ್ರಶ್ನೆ ಅಂದ್ರೆ, ಒರಟುತನವನ್ನ ಪ್ರದರ್ಶನ ಮಾಡಬೇಕಾದವರ ಮುಂದೆ ಇವ್ರು ಮಾಡ್ತಾರಾ ಅನ್ನುವಂಥ ಪ್ರಶ್ನೆ ಇಲ್ಲ. ಯಾರ ಮುಂದೆ ಮಾಡಬಾರ್ದು ಅಂಥವ್ರ ಮುಂದೆ ಇವರು ಒರಟುತನ ಪ್ರದರ್ಶನ ಅಥವಾ ತಮ್ಮ ದಬ್ಬಾಳಿಕೆಯನ್ನ ತೋರೋದು ಅಥವಾ ಅವ್ರನ್ನ ಹೆದರಿಸೋದು, ಗದರಿಸೋದು, ಇಂಥದ್ದೆಲ್ಲವನ್ನು ಕೂಡ ಶುರು ಮಾಡ್ಕೊಂಡು ಬಿಟ್ಟಿದ್ದಾರೆ. ಇನ್ನು ಪೊಲೀಸ್ ಠಾಣೆಗೆ ಹೋಗ್ತಾ ಇದ್ದ ಹಾಗೆ ಏಕವಚನದಲ್ಲಿ ಕರೆಯೋದಕ್ಕೆ ಶುರು ಮಾಡ್ಕೊಳ್ತಾರೆ. ಕಳ್ಳರಿಗೆ, ದರೋಡೆಕೋರರಿಗೆ, ಈ ತಪ್ಪು ಮಾಡಿದಂಥವ್ರನ್ನ ಏಕವಚನದಲ್ಲಿ ನಿಂದಿಸಿ, ಯಾಕಂದ್ರೆ ಅವರ ನೈತಿಕ ಸ್ಥೈರ್ಯವನ್ನ ಕುಸಿಯುವಂತೆ ಮಾಡಬೇಕು, ನೀನ್ ಯಾರು ಅಲ್ಲಂತೂ ತೋರಿಸ್ಬೇಕು ಎನ್ನುವಂಥ ರೀತಿಯಲ್ಲಿ. ಆದ್ರೆ ಯಾರೇ ಪೊಲೀಸ್ ಠಾಣೆಗೆ ಹೋಗ್ಲಿ ಅವ್ರನ್ನ ಏಕವಚನದಲ್ಲಿ ಮಾತಾಡ್ಸೋದು, ಏಕವಚನದಲ್ಲಿ ನಿಂದಿಸೋದು, ಆ ಮಗ ಈ ಮಗ ಅಂತ ಕರೆಯೋದು, ಇದೆಲ್ಲ ಯಾವಾಗ ಸರಿಯಾಗುತ್ತೋ ಗೊತ್ತಿಲ್ಲ. ನನ್ನ ಪ್ರಕಾರ ಸರಿ ಮಾಡೋದಕ್ಕೆ ಸಾಧ್ಯನೇ ಇಲ್ಲವೇನೋ. ಜನ ಪ್ರಶ್ನೆ ಮಾಡಬೇಕು, ಪ್ರಶ್ನೆ ಮಾಡ್ತಾ ಇಲ್ಲ. ಪ್ರಶ್ನೆ ಮಾಡುವಂಥವ್ರು ಯಾರು? ಈ ಕೆ ಆರ್ ಎಸ್ ಪಕ್ಷದವರು. ಅಂಥವ್ರಿಗೆ ನಾವು ಈ ಸಂದರ್ಭದಲ್ಲಿ ಸಾಥನ್ನು ಕೊಡಬೇಕಾಗಿದೆ. ಇನ್ನು ಈ ಕೆ ಆರ್ ಎಸ್ ಪಕ್ಷದವ್ರನ್ನ ಅರೆಸ್ಟ್ ಮಾಡ್ತಿರೋದು ನೋಡ್ತಾ ಇದ್ರೆ ಅಂದ್ರೆ ಅವ್ರು ನಿಜವಾಗ್ಲೂ ತಪ್ಪು ಮಾಡಿದ್ದಾರೆ ಅಂತ ಅರೆಸ್ಟ್ ಮಾಡ್ತಿದ್ದಾರೆ, ಅಥವಾ ಕೆ ಆರ್ ಎಸ್ ಪಕ್ಷದವರು ಎಲ್ಲ ಕಡೆಗಳಲ್ಲೂ ಪೊಲೀಸರನ್ನು ಪ್ರಶ್ನೆ ಮಾಡ್ತಿದ್ದಾರೆ ಅಥವಾ ದೌರ್ಜನ್ಯವನ್ನ ಪ್ರಶ್ನೆ ಮಾಡ್ತಿದ್ದಾರೆ ಎನ್ನುವ ಕಾರಣಕ್ಕಾಗಿ ಸೇಡಿಗೋಸ್ಕರ, ದ್ವೇಷಕ್ಕೋಸ್ಕರ ಅವ್ರ ಮೇಲೆ ಕ್ರಮ ತೆಗೆದುಕೊಳ್ತಿದ್ದಾರಾ ಒಂದು ಕೂಡ ಗೊತ್ತಾಗ್ತಿಲ್ಲ. ಇಷ್ಟು ಬೆಳವಣಿಗೆ ಆಗಿದೆ ಘಟನೆಗೆ ಸಂಬಂಧಪಟ್ಟ, ನೋಡೋಣ ಏನ್ ಬೆಳವಣಿಗೆ ಆಗುತ್ತೆ ಅಂತ. ಧನ್ಯವಾದ ವಿಡಿಯೋ ನೋಡಿದ್ದಕ್ಕಾಗಿ.